Hi ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಾವಿವತ್ತು ಗೋರ್ಮೆಂಟ್ ET ಮಾಡ್ತಾ ಇದೀವಿ ಕುರಿಗಳಿಗೆ. ನೋಡಿ ಸ್ನೇಹಿತರೆ, ET ಮಾಡ್ತಾ ಇದೀವಿ ನಾವು. ಯಾರೆಲ್ಲ ET ಮಾಡಿಲ್ಲ ಮಾಡ್ಕೊಂಬಿಡಿ. ನೋಡಿ ಸ್ನೇಹಿತರೆ, ಎಲ್ಲಿ ಜಸ್ಟ್ ಮಾಡಿ ET ಮಾಡಿದ್ವಿ ನಾವು. ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ ನೋಡ್ರಿ. ಇದು ET ಏನಕ್ಕೆ ಮಾಡ್ತಾ ಬಂದ್ರೆ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಬಸಿ ರೋಗನ ಕಂಟ್ರೋಲ್ ಮಾಡ್ತಿದ್ದೆ ಮತ್ತು ಮತ್ತು ನೆಲ ಗದ್ದೆ ಬಿಡ್ದಲ್ಲ, ಅದೊಂದು ಕೆಲಸ ಮಾಡ್ತಿದ್ದೆ ನೋಡಿ. ನೆಲ ಗದ್ದೆ ಬಿಟ್ರೆ ಕುರಿ ಸಿಡಿ ರೋಗ ಬರಲ್ಲ ಅದಕ್ಕೆ ET, ಅದಕ್ಕೋಸ್ಕರ ET ಮಾಡ್ತಾ ಇದೀವಿ ನಾವು. ಯಾರೆಲ್ಲ ಗದ್ದೆ ಹೊಲ್ದಾಗ ಮೇಯ್ಸ್ತೀರಿ ಅವರೆಲ್ಲ ಕಂಪಲ್ಸರಿ ET ಮಾಡ್ಕೊಂಡು ಸಿಟಿ ಹಾಕೊಂಬಿಡಿ. ನೋಡಿ ಸ್ನೇಹಿತರೆ, ಸಿಂಬಳ ಕೆಮ್ಮು ಮತ್ತು ಡಮ್ಮಿ ರೋಗ ಮತ್ತು ಸಿಡಿ ರೋಗ ಬರಲ್ಲ, ಇದಕ್ಕೋಸ್ಕರ ET ಮಾಡ್ತಾ ಇದೀವಿ ನಾವು. 6 ತಿಂಗಳು ಒಂದ್ಸರಿ, 6 ತಿಂಗಳು ಒಂದ್ಸಲ ET ಮಾಡಲೇಬೇಕು. ಅದಕ್ಕೋಸ್ಕರ ಎಲ್ಲರೂ ET ಮಾಡ್ಕೊಂಬಿಡಿ. ನೋಡಿ ಸ್ನೇಹಿತರೆ, ET ಮಾಡ್ತಾ ಇದೀವಿ ನಾವು. ಗೋರ್ಮೆಂಟ್ ET ಮಾಡಿದ್ದೀವಿ ನಾವು ಇವತ್ತು. ಇದು ಮಾಡಿದ 15 ತನ ಮೇಕೆ ಏರ್ತಾವೆ, ಇಂಜೆಕ್ಷನ್ ಕೆಲಸ ಮಾಡುತ್ತೆ ಕುರಿಗಳಿಗೆ. ಅವಾಗ ನಾವು ಗದ್ದೆಗೆ ಬಿಟ್ರೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ನಮಗೆ. ಅದಕ್ಕೋಸ್ಕರ ಇಂಜೆಕ್ಷನ್ ಮಾಡಿದ್ದೀವಿ ನಾವು ಇವತ್ತು. ಯಾರೆಲ್ಲ ಮಾಡಿಲ್ಲ ಮಾಡ್ಕೊಂಬಿಡಿ. ನೋಡಿ, ಮಳೆ ಜಗ್ಗಿ ಬಂದ ಈ ವರ್ಷ ಕಾರಣದಿಂದ ಕುರಿ ಎಲ್ಲ ಕುಂಟು ಬಿದ್ದು ಕುರಿ ಕೆಳಗೆ ಬಿಟ್ಟ ಜಗ್ಗಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದೇ ಥರ ಯಾವುದಾದ್ರು ಒಳ್ಳೆ ಒಳ್ಳೆ ವಿಡಿಯೋ ನಿಮಗೆ ಈ ಥರ ಮಾಹಿತಿ ಹೇಳ್ಕೊಡ್ತಾ ಇದೀವಿ.
ಹೇಳ್ರಿ.
ಏನ್ ಮಾಡಿದ್ರಪ್ಪ?
ಏ, ಎಣ್ಣೆ ET ಮಾಡಾಕತ್ತೀವಿ ನೋಡ್ರಿ. ಹಾ, ET ನೋಡ್ರಿ, ಅದು ಗೋರ್ಮೆಂಟ್ ಇದೀರಿ. 1.5 ML ಮಾಡಾಕತ್ತೀವಿ.
ಅದೇ ಬೇರೆ ಬಿಡ್ತೀರಾ?
ಹಾ, 1 ML 1.5 ML ಮಾಡಾಕತ್ತೀವಿ. ಮಾರಿ ಮಾರಿ ಕಡಿಗೊಳಗೆ 1 ML ಮಾಡಿಬಿಡ್ತೀವಿ ಅವಕ್ಕೆ. ಕೆಲಸ ನೆಲಪಲ್ ಚಿಂದದ ಎಲ್ಲ ಬಸ್ಸಿ ಉಳದಕ್ಕೆ ಎಲ್ಲದಕ್ಕೂ ಕೆಲಸ ಮಾಡ್ತದೆ.